ಸ್ನೇಹಿತರೆ, ಭೈರತಿ ರಣಗಲ್ಲು ಮತ್ತು ಭಗೀರ ಚಿತ್ರಗಳ ಯಶಸ್ವಿ ಪ್ರದರ್ಶನದ ಜೊತೆಯಲ್ಲಿ krishnam pranaya sakhi ಚಿತ್ರವು ಶತದಿನದ ಸಂಭ್ರಮವನ್ನು ಆಚರಿಸುತ್ತಿದೆ. ಈ ಮೂಲಕ ಸ್ಯಾಂಡಲ್ವುಡ್ಗೆ ಪುನಃ ವೈಭವದ ದಿನಗಳು ಮರಳುವ ಸೂಚನೆ ಸಿಕ್ಕಿದೆ. ಸದ್ಯ golden star ganesh ನಟನೆಯ krishnam pranaya sakhi ಸಿನಿಮಾ 100 ದಿನ ಪೂರೈಸಿದೆ. ಬಹಳ ದಿನದ ನಂತರ Kannada ಸಿನಿಮಾ ಒಂದು ಈ ರೀತಿಯ ಪ್ರದರ್ಶನ ಕಂಡಿರುವುದು ಒಂದು ಹೆಮ್ಮೆಯ ವಿಷಯವಾಗಿದೆ. ಶ್ರೀನಿವಾಸರಾಜುರವರ ನಿರ್ದೇಶನದಲ್ಲಿ ಸ್ಯಾಂಡಲ್ವುಡ್ನ golden star ganesh ನಾಯಕನಾಗಿ krishnam pranaya sakhi ಚಿತ್ರ ತೆರೆ ಕಂಡು 100 ದಿನಗಳಾಗಿವೆ. ಸಿನಿಮಾ ನೋಡೋದಕ್ಕೆ ಜನ ಥಿಯೇಟರ್ಗೆ ಬರುತ್ತಿರುವುದೇ ವಿರಳವಾಗಿರುವ ಈ ಸಂದರ್ಭದಲ್ಲಿ Kannada ಸಿನಿಮಾ ಒಂದು 100 ದಿನ ಪ್ರದರ್ಶನ ಕಂಡಿರುವುದು ಸ್ಯಾಂಡಲ್ವುಡ್ನಲ್ಲಿ ಒಂದು ಹೊಸ ಸಂಚಲನ ಮೂಡಿಸಿದೆ. ಕರ್ನಾಟಕದ ಎಲ್ಲ ಭಾಗಗಳಲ್ಲೂ 100 ದಿನ ಪ್ರದರ್ಶನ ಕಂಡಿದ್ದು, ಈಗಲೂ ಜನ ಈ ಚಿತ್ರ ನೋಡಿ ಚಿತ್ರವನ್ನು ಯಶಸ್ವಿಗೊಳಿಸಿದ್ದಕ್ಕೆ Kannada ಪ್ರೇಕ್ಷಕರಿಗೆ ನಿರ್ದೇಶಕ ಶ್ರೀನಿವಾಸರಾಜು ಹಾಗೂ ನಟ ganesh ಧನ್ಯವಾದ ತಿಳಿಸಿದ್ದಾರೆ. ಅರ್ಜುನ್ ಜನ್ಯರವರ ಸಂಗೀತ, ಈ ಚಿತ್ರದ ಹಾಡುಗಳು ಬಹಳ ಜನಪ್ರಿಯವಾಗಿದೆ. ನೂರಾರು ಕೋಟಿ ರೂಪಾಯಿ ಬಡ್ಜೆಟ್ ಹಾಕಿ ಪ್ಯಾನ್ ಇಂಡಿಯಾ ಮತ್ತು ವರ್ಲ್ಡ್ ವೈಡ್ ರಿಲೀಸ್ ಮಾಡಿದರೆ ಮಾತ್ರ ಚಿತ್ರ ಯಶಸ್ಸು ಕಾಣುತ್ತದೆ ಎಂದು ಭ್ರಮೆಯಲ್ಲಿರುವ ಕೆಲವು ನಿರ್ದೇಶಕರಿಗೆ ಈ ಒಂದು ಚಿತ್ರವು ಒಂದು ಮಾದರಿಯ ಚಿತ್ರವಾಗಿದೆ. ಸಿನಿಮಾದ ಯಶಸ್ಸಿಗೆ ಬಡ್ಜೆಟ್ ಯಾವುದೇ ಕಾರಣಕ್ಕೂ ಮ್ಯಾಟರ್ ಆಗೋದಿಲ್ಲ. ಕಥೆಯಲ್ಲಿ ಗಟ್ಟಿತನ ಇದ್ದರೆ ಜನ ತಾವಾಗೇ ಇಷ್ಟಪಡುತ್ತಾರೆ ಮತ್ತು ಚಿತ್ರವನ್ನು ಯಶಸ್ವಿಗೊಳಿಸುತ್ತಾರೆ ಎನ್ನುವುದಕ್ಕೆ ಈ ಚಿತ್ರ ಸಾಕ್ಷಿಯಾಗಿದೆ. ಮುಂದಿನ ದಿನಗಳಲ್ಲಿಯೂ ಸಹ ಸಿನಿಮಾ ಮಾಡುವ ನಿರ್ದೇಶಕರು ಆದಷ್ಟು ಉತ್ತಮ ಕಥೆಯನ್ನು ಆರಿಸುವುದರ ಮೂಲಕ Kannada ಚಿತ್ರರಂಗದಲ್ಲಿ ಹೊಸ ಹೊಸ ತಿರುವುಗಳನ್ನು ತರುವಲ್ಲಿ ತೊಡಗಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದ.